ಪವಿತ್ರವಾದ ಹಜ್ ಯಾತ್ರೆಯನ್ನು ಕೈಗೊಂಡು ನಾನು ಬಹುಶಃ ನಿನ್ನೆ ತಾನೇ ಬಂದಿದ್ದೆ. ಇದರಲ್ಲಿ ಬಹುಶಃ ಅದು ಮಾನವೀಯತೆಗೆ ಮತ್ತು ಸಮಾನತೆಯ ಸಂಕೇತ ಒಂದು ಹಜ್ ಯಾತ್ರೆ ಇವತ್ತು ಆಗಿದೆ. ಅಲ್ಲಿ ನಾನು ಬಹುಶಃ ನಮ್ಮ ಎಲ್ಲ ಊರವರಿಗೆ ಒಂದು ಪ್ರಾರ್ಥನೆ ಮಾಡಿ ಇಡೀ ನಮ್ಮ ಸಮಸ್ತ ನಾಗರಿಕರಿಗೆ ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ಮತ್ತು ವಿಶ್ವದಲ್ಲಿ ಶಾಂತಿಗಾಗಿ ಬಹುಶಃ ದೇವರು ನಮಗೆ ಅನುಗ್ರಹಿಸಲಿ ಅಂತ ಹೇಳಿಕೊಂಡು ನಾವು ವಿಷಯ ಪ್ರಾರ್ಥನೆ ಮಾಡಿ ನಾನು ಇವತ್ತು ಬಂದಿದ್ದೇನೆ. ಮತ್ತು ನಾವು ಜನರ ಜೊತೆ ನಾವು ಇವತ್ತು ನಮ್ಮ ಕೆಲಸಗಳನ್ನು ತೊಡಗಿದ್ದೇನೆ. ಎಲ್ಲ ವಿದ್ಯಮಾನ ಅತ್ಯಂತ ನಮಗೆ ಇವತ್ತು ನೋವು ತಂದಿದೆ. Mangaluru ಇಗೆ ವಿಶೇಷವಾದ ಗೌರವ, Mangaluru ಇನ ಸಂಸ್ಕೃತಿ, ಪರಂಪರೆ, ವಿಶೇಷವಾದ ಇತಿಹಾಸ ಇದೆ. ಅದನ್ನೆಲ್ಲ ಕೂಡ ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲ ಕೂಡ ಜವಾಬ್ದಾರಿ. ಏನು ಆದ ನೋವು ನಿಜವಾಗಿಯೂ ಬಹುಶಃ ಅತ್ಯಂತ ಅದು ಘಟನೆಗಳೆಲ್ಲ ಕೂಡ ನೋವಿನ ವಿಚಾರ. ಇವತ್ತು ನಾಗರಿಕ ಸಮಾಜ ಎದ್ದು ನಿಂತು ದುಷ್ಟ ಶಕ್ತಿಗಳನ್ನು ದೂರ ಇಡಲಿವಂಥ ಕ್ರಮ ಎಲ್ಲ ಜಾತಿ ವರ್ಗದವರು ಒಂದಾಗಬೇಕು. ಯಾರೇ ದುಷ್ಟ ಶಕ್ತಿ ಇರಲಿ ಅವರನ್ನು ದೂರ ಇಡಬೇಕು, ಅವ್ರು ಯಾರು ಕೂಡ ಬೆಂಬಲ ಕೊಡಬಾರ್ದು. 95% ಉತ್ತಮರು, ಒಳ್ಳೆಯವರು ಯಾರಿದ್ದಾರ ಒಗ್ಗಟ್ಟಾಗಿದ್ದುಕೊಂಡು ಭವಿಷ್ಯ ಜನಕ್ಕೆ ಬೇಕಾಗುವಂತಹ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಕೂಡ ಮುಂದಾಗಬೇಕು ಹೇಳಲಿಕ್ಕೆ ಬಯಸ್ತೇನೆ. ಈಗ ಎಲ್ಲ ನಾನು ಬಹುಶಃ ಕಮಿಷನರ್ ಮತ್ತು DC ಹಾಗೂ SP ಜೊತೆ ದೀರ್ಘವಾಗಿ ಎಲ್ಲ ವಿಚಾರ ನಾವು ಚರ್ಚೆ ಮಾಡಿದ್ದೇವೆ. ಏನಾಗಿದೆ, ಏನಾಗಬೇಕು, ಇನ್ನು ಮುಂದಕ್ಕೆ ನಾವು ಏನು ಮಾಡಬೇಕಂತೇಳಿ ಆ ರೂಪುರೇಷೆಗಳು ನಾವು ಅತಿ ಶೀಘ್ರ ನಾವು ತಿಳಿಸ್ತೇವೆ.
ಕೆಲವು ನೀವು ಹೋಗುವ ಸಂದರ್ಭದಲ್ಲಿ ಕೆಲವರು Congress ಮುಖಂಡರು ರಾಜೀನಾಮೆ ಅಂತ ಕೊಟ್ಟಿದ್ದಾರೆ, ಸಾಮೂಹಿಕ ರಾಜೀನಾಮೆ. ಅದರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ. ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇಲ್ಲ. ಯಾವುದೇ ರಾಜಕೀಯ ವಿದ್ಯಮಾನ ನನ್ನ ಗಮನಕ್ಕೆ ಬರುವುದೂ ಇಲ್ಲ, ಅದರ ತಲೆ ಕೊಡಿಸಿಕೊಡು ಕೂಡ ಇಲ್ಲ. ಈಗ ನನಗೆ ಸಂವಿಧಾನಬದ್ಧವಾದ ಆ ಒಂದು ಸ್ಥಾನದಲ್ಲಿ ನಾನು ಇರುವಂಥದ್ದು. ಸೊ ರಾಜಕೀಯವಾಗಿ ಅದರ ಪಕ್ಷ ಅಧ್ಯಕ್ಷರಿದ್ದಾರೆ, ಮುಖ ಅವ್ರ ನೀವು ಚರ್ಚೆ ಮಾಡಿ.
ಸರ್, ಹಜ್ ಕರ್ಮಗಳು ಹೇಗೆ ನಡೀತು ಸರ್?
ಭಾಳ ಉತ್ತಮವಾಗಿ ನಡೆದಿದೆ, ಪಾವಿತ್ರ್ಯತೆ ನಡೆದಿದೆ ಮತ್ತು ಅತ್ಯಂತ ಸಂತೋಷದಿಂದ ನಾನು ಹಜ್ ಕರ್ಮ ನಿರ್ವಹಿಸಿ ಅತ್ಯಂತ ಸಂತುಷ್ಟನಾಗಿದ್ದೇನೆ.
ನಮಗೆಲ್ಲರೂ ಪ್ರಾರ್ಥನೆ ಮಾಡಿದ್ರು.
ನಿಮಗೆಲ್ಲ ವಿಶೇಷ ಡಬಲ್ ಪ್ರಾರ್ಥನೆ ಮಾಡಿ, ಮಾಧ್ಯಮದವರಿಗೆ ಡಬಲ್ ಪ್ರಾರ್ಥನೆ ಮಾಡಿದ್ದೇವೆ. ಅಂದರೆ ನೀವು ಸಮರ್ಪಕವಾಗಿ ನಿಮಗೆ ನೀವು ನಮ್ಮ ಸಮಾಜ ಕಟ್ಟಲಿಕ್ಕೆ ನೀವು ಪ್ರಮುಖವಾದ ಒಂದು ಅಸ್ತ್ರವಾಗಿದೆ ಹೇಳಲಿಕ್ಕೆ ಬಯಸ್ತೇನೆ.